ವಸಂತ ಬಂಗೇರರು ವೈಚಾರಿಕವಾದಂತ ವಿಚಾರಗಳಲ್ಲಿ ಅಸ್ಪಷ್ಟತೆ, ಬೇರೆ ಬೇರೆ ಅಭಿಪ್ರಾಯ ಭೇದಗಳು ಇರಬಹುದು. ಆದ್ರೆ ನೇರವಾಗಿ ನಡೆನುಡಿಯ ಕಂಡದ್ದನ್ನು ಕಂಡಂತೆ ಹೇಳಬಲ್ಲಂತ ಕರ್ನಾಟಕದ ಅಪರೂಪದ ರಾಜಕಾರಣಿಗಳಲ್ಲಿ ವಸಂತ ಬಂಗೇರ್ ಒಬ್ಬರು ಅಂತ ನಾನು ಅಂದ್ಕೊಂಡದ್ದು. ಒಂದು ಕಾಲದಲ್ಲಿ ನಮ್ಮ ಪಾರ್ಟಿ ಸ್ವಲ್ಪ ಕ್ಷೀಣವಾಗಿದ್ದ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಎರಡೇ ಸ್ಥಾನ ಇತ್ತು ನಮಗೆ. ಆವಾಗ ಒಂದು ಯಡಿಯೂರಪ್ಪನವರು, ಒಂದು ವಸಂತ ಬಂಗೇರರು. ಆವಾಗಲೂ ಕೂಡ ಸ್ವಲ್ಪ ವಾದ ವಿವಾದಗಳಾಯ್ತು. ಆವಾಗ ಇವ್ರು ಏನ್ ಹೇಳಿದ್ರು ಅಂದ್ರೆ, ನಾನ್ ಬಂಗೇರ ಬಿಜೆಪಿ ಅಂತ ಹೇಳಿದ್ರು ನಮ್ಮ ಹತ್ರ. ನಾನ್ ಬಂಗೇರ ಬಿಜೆಪಿ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ಕೂಡ ವಾದಗಳು ಚರ್ಚೆಗಳಾಯ್ತು, ರಾಜಕಾರಣದ ದಿಕ್ಕುಗಳು ಬೇರೆ ಬೇರೆ ಆಯ್ತು. ಆದ್ರೂ ಕೂಡ ನಾನು ಅವ್ರ ಬಗ್ಗೆ ವ್ಯಕ್ತಿಗತವಾಗಿ ಗೌರವ ಹೊಂದಿದ್ದೆ. ಅವ್ರು ಯಾವಾಗ್ಲೂ ಜಗಳ ಮಾಡೋರು, ವಾದ ಮಾಡೋರು, ಚರ್ಚೆ ಮಾಡೋರು, ಬಿರುಸಿನ ಮಾತಾಡೋರು, ಎಂದೂ ಕೂಡ ಯಾರ ಹಿಂದೊಂದು ಮುಂದೊಂದು ಮಾಡಿದಂತ ರಾಜಕಾರಣಿ ಅಲ್ಲ. ಆ ಕಾರಣಕ್ಕೆ ಅವ್ರ ಮೇಲೆ ನಮ್ಗೆ ವಿಶೇಷವಾದಂತ ಗೌರವ, ಅಭಿಮಾನ. ಅವರ ಅಂತ್ಯಕ್ರಿಯೆ ಈ ಕಾರ್ಯಕ್ರಮದಲ್ಲಿ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ನೋಡ್ಲಿಕ್ಕೆ ಬಂದಿರುವಂತ ಸಾವಿರಾರು ಜನರನ್ನು ನೋಡಿ ನನಗೂ ಕೂಡ ಆಶ್ಚರ್ಯ ಆಗಿತ್ತು. ಒಬ್ಬ ಅಧಿಕಾರದಲ್ಲಿ ಇಲ್ದಿರುವಂತ ಒಬ್ಬ ವ್ಯಕ್ತಿ ಇಷ್ಟು ಪ್ರಮಾಣದಲ್ಲಿ ಜನಪ್ರಿಯತೆಯನ್ನು ಉಳಿಸ್ಕೊಂಡು ಇರ್ಬೋದಾ ಅಂತ ನಾನು ಅಂದುಕೊಳ್ಳುವಷ್ಟರ ಮಟ್ಟಿಗೆ ಅವರ ಅಭಿಮಾನಿಗಳು ಎಲ್ಲಾ ಪಕ್ಷದವರು ಬಂದು ಅವರನ್ನು ಇವತ್ತು ಅವರ ಅಂತಿಮ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನಗಳನ್ನು ಸಲ್ಲಿಸ್ತಿರೋದು ನಾನು ಕಂಡೆ. ಒಟ್ಟಾರೆ ನೇರವಾಗಿ ನುಡಿಯಬಲ್ಲಂತ ಅಪರೂಪದ ರಾಜಕಾರಣಿ ಒಬ್ಬರ ನಿರ್ಗಮನ ಈ ಜಿಲ್ಲೆಗೆ, ರಾಜ್ಯಕ್ಕಾಗಿರುವಂತ ನಷ್ಟ ಅಂತ ನಂಗನ್ಸುತ್ತೆ.
ಎಮರ್ಜೆನ್ಸಿಯ ಟೈಮಲ್ಲಿ ಜಯಲಲಿತಾ ಅವರಿಗೆ ಅಡಗಿ ಕುಳಿತಂತ ಹೋರಾಟಗಾರರಿಗೆ ಎಲ್ಲರಿಗೂ ಕೂಡ ಗಡ್ಡಧಾರಿ ವಸಂತ ಬಂಗೇರ ನೆರವಾಗ್ತಿದ್ರು ಅನ್ನುವಂಥದ್ದು ಅವರ ಆತ್ಮೀಯರು ಹೇಳಿದ ಮಾತು. ನಿಮಗೇನಾದ್ರೂ ಆ ಟೈಮ್ನ ನೆನಪುಗಳಿದಾವ?
ವಸಂತ ಬಂಗೇರ ಅಭಿಮಾನಿಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಇಲ್ಲ, ಆ ಆ ಸಂದರ್ಭದಲ್ಲಿ ನಾನು ತುಂಬಾ ಯೋಚನೆ, ರಾಜಕಾರಣದ ಯೋಚನೆ ಮಾಡದೇ ಇರುವಷ್ಟು ಸಣ್ಣವನಾಗಿದ್ದೇನೆ ಅಂತ ನನ್ಗನ್ಸುತ್ತೆ.
ಅಂತಿಮ ದರ್ಶನ ಅಂತ್ಯ ದರ್ಶನ
ಆ ನಂತರದ ದಿನಗಳಲ್ಲಿ ಅವರ ಶಕ್ತಿ, ಅವರ ಸಾಮರ್ಥ್ಯ, ಅವರ ಶ್ರಮ ಮತ್ತು ಅವರ ಸಂಘಟನಾ ಸಾಮರ್ಥ್ಯಗಳು ನಮ್ಗೆ ಅರ್ಥ ಆಗುತ್ತೆ.
ಅವರ ದೇಹದ ಅಂತಿಮ ಯಾತ್ರೆ ಈ ಕ್ರೀಡಾಂಗಣದಿಂದ ಹೊರಟಿದ್ದೇವೆ.
ನಮ್ಮ ಪಾರ್ಟಿಗೆ ಇರುವಾಗಲೂ ಕೂಡ ಅವರೊಂದು ಶಕ್ತಿ ಆಗಿದ್ರು, ನಮ್ಮ ಪಾರ್ಟಿ ಬಿಟ್ಟಾಗಲೂ ಕೂಡ ಒಂದು ಶಕ್ತಿ ಆಗಿದ್ರು.
ಬಿಸಿಲ ಬೇಗೆ ಇದೆ, ಆದ್ರೆ ವಸಂತ ಬಂಗೇರರ ಅನುಯಾಯಿಗಳು, ಅಭಿಮಾನಿಗಳು ಯಾರು ಕೂಡ
ಒಟ್ಟಾರೆ ಬಂಗೇರೇ ಒಂದು ಒಂದು ಶಕ್ತಿ ರಾಜಕಾರಣದಲ್ಲಿ ಅನ್ಸೋಟ್ರ ಮಟ್ಟಿಗೆ ಅವರ ಬಡಿದಾಟ ಇತ್ತು. ಅವರ ನೇರತನ, ಅವರ ಸ್ಪಷ್ಟತೆಗಳು ನಮ್ಗೆಲ್ಲ ಬಹಳ ಪ್ರಿಯ.
ಕಡೆಯದಾಗಿ ಯಾವತ್ತು ನೀವು ಅವರನ್ನು ಮಾತನಾಡಿ?
ಕದರುವವರಲ್ಲ ಎನ್ನುವಂತಹ ಒಂದು ಧೈರ್ಯ ನನಗಿದೆ. ಆದರೂ ನಿಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಈ ಒಂದು ಮೆರವಣಿಗೆ ತಾವೆಲ್ಲರೂ ಕಾಲ್ನಡಿಗೆಯ ಮುಖಾಂತರ ನಮ್ಮ ಜೊತೆ ಸೇರಿಕೊಳ್ಬೇಕು.
ಅವ್ರು ಇತ್ತೀಚೆಗೆ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಕರೆದಿದ್ರು. ಆ ಸಮಾರಂಭಕ್ಕೆ ನಾನು ಹೋಗಿದ್ದೆ. ಹೋದಾಗ ನಾನು ಹೇಳಿದೆ, ವೈಚಾರಿಕವಾಗಿ ನನಗೂ ಮತ್ತು ವಸಂತ ಬಂಗೇರರಿಗೂ ಅಭಿಪ್ರಾಯ ಭೇದಗಳು ಸಹಜ ಇದೆ, ಆದ್ರೆ ಅವರಲ್ಲಿರುವಂತ ನೇರತನ ಮತ್ತು ಪ್ರಾಮಾಣಿಕತೆಗೆ ನಾನು ಅವ್ರಿಗೆ ಗೌರವ ಕೊಡ್ತೇನೆ ಅಂತ ಹೇಳಿದೆ.
ಇಲ್ಲಿಂದ ಹೊರಡುವುದು ತಾವೆಲ್ಲರೂ ಭಾಗವಹಿಸಬೇಕು.
ಸಮಾರಂಭ ಮುಗ್ದು ಹೋಗಿದ್ದು ಬರುವಾಗ ನನ್ನ ಹೆಗಲ ಮೇಲೆ ಕೈ ಹಾಕಿ, ನೀನಂದ್ರೆ ನನ್ಗಷ್ಟೇ ಗೌರವ ಉಂಟು ಅನ್ನುವಂತ ಮಾತನ್ನು ಹೇಳಿದ್ರು. ತುಂಬಾ ಪ್ರೀತಿ ಮತ್ತು ಭಾವನೆಗಳು ಉಂಟಾದಂತ ಒಂದು ಅಪರೂಪದ ಕ್ಷಣ ಅಂತ ನನ್ಗನ್ಸುತ್ತೆ.
ಸುಮಾರು.
ಧನ್ಯವಾದ.